ದಸರಾ ಪ್ರೇಕ್ಷಕರಿಗೆ ಮತ್ತು ಭಕ್ತಾಭಿಮಾನಿಗಳಿಗೆ ಈ ಬಾರಿ ಕಾಲಭೈರವನ ಮತ್ತು ಶ್ರೀ ಆದಿಚುಂಚನಗಿರಿ ಕ್ಷೇತ್ರದ ದರ್ಶನ ಭಾಗ್ಯ ಲಭಿಸಲಿದೆ. ಮಡಿಕೇರಿಯ ಮಲ್ಲಿಕಾರ್ಜುನ ನಗರದಲ್ಲಿರುವ ಶ್ರೀ ಕೋದಂಡರಾಮ ದೇವಾಲಯದ ದಸರಾ ಸಮಿತಿಯು ಈ ಕಥಾವಸ್ತುವನ್ನು ತನ್ನ ಮಂಟಪದಲ್ಲಿ ಅಳವಡಿಸಿದೆ. ಮಂಟಪದಲ್ಲಿ ವಿಶೇಷವಾಗಿ ಬೃಹತ್ ಶ್ವಾನ ಗಮನ ಸೆಳೆಯಲಿದೆ. ಪರಶಿವನ ಆಕ್ರಮಣಕಾರಿ ರೂಪವೇ ಕಾಲಭೈರವ. ಬ್ರಹ್ಮ ಹತ್ಯಾ ದೋಷ ಕಳೆದುಕೊಳ್ಳಲು ಕಾಲಭೈರವನು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡುವುದು, ಅಲ್ಲಿ ಅವನಿಗೆ ಎದುರಾಗುವ ಸಂಕಷ್ಟ, ನಾಯಿಯ ರೂಪದ ಚುಂಚ, ತಲೆಬುರುಡೆಯನ್ನು ಸ್ಪರ್ಶಿಸುವುದು ಇತ್ಯಾದಿ ಕುತೂಹಲಕಾರಿ ಸಂಗತಿಗಳನ್ನು ಮಂಟಪದಲ್ಲಿ ಚಿತ್ರಿಸಲಾಗಿದೆ. ಬನ್ನಿ, ಕಥೆಯ ದರ್ಶನ ಮಾಡಿ ಬರೋಣ.
ಈ ಬಾರಿ ದಸರೆಯಲ್ಲಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯ ದಿವ್ಯ ದರ್ಶನದ ಭಾಗ್ಯ ಲಭಿಸಲಿದೆ. ಕಥೆಯಲ್ಲಿ ಕಾಲಭೈರವನ ಮಹಿಮೆ, ಬ್ರಹ್ಮನ ಗರ್ವಭಂಗ ಎಲ್ಲವೂ ತೆರೆದುಕೊಳ್ಳಲಿದೆ. ಶಿವನ ಆಕ್ರಮಣಕಾರಿ ರೂಪವೇ ಕಾಲಭೈರವ. ಕತೆ ಹಿನ್ನೆಲೆ ಹೀಗಿದೆ. ದಕ್ಷರಾಜ ಏರ್ಪಡಿಸಿದ ಯಾಗಕ್ಕೆ ಬಂದ ತ್ರಿಮೂರ್ತಿಗಳು ಆಸನದಲ್ಲಿ ಕುಳಿತುಕೊಳ್ಳುವುದು ಬ್ರಹ್ಮನಿಗೆ ಸಹಿಸಲಾಗದೆ ತಾನೇ ಮೇಲೆಂದು ಬಗೆದಿದ್ದ ಬ್ರಹ್ಮನ ಅಹಂಕಾರವನ್ನು ಮುರಿಯಲು ಶಿವನು ತನ್ನ ಮೂರನೇ ಕಣ್ಣು ತೆರೆದಾಗ ಅದರಿಂದ ಭೈರವ ಜನಿಸುತ್ತಾನೆ. ಶಿವನಿಂದ ಹೊರಹೊಮ್ಮಿದ್ದ ಭೈರವನು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸುತ್ತಾನೆ. ಆದರೆ ಇದರ ಬೆನ್ನಲ್ಲೇ ಕಾಲಭೈರವನಿಗೆ ಬ್ರಹ್ಮಹತ್ಯಾ ದೋಷ ತಟ್ಟುತ್ತದೆ. ಬ್ರಹ್ಮನ ತಲೆ ಕತ್ತರಿಸಿದಾಗ ಆ ತಲೆ ಬುರುಡೆಯು ಭೈರವನ ಕೈಗೆ ಅಂಟಿಕೊಂಡಿತು. ಅದನ್ನು ಬೇರ್ಪಡಿಸಲು ಸಾಧ್ಯವಾಗಲಿಲ್ಲ. ಈ ದೋಷವನ್ನು ಪರಿಹರಿಸಿಕೊಳ್ಳಲು ಆತ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಾನೆ. ಅಲ್ಲಿ ಕ್ಷೇತ್ರ ಪಾಲಕರಾದ ಕೆಂಚ ಮತ್ತು ಚುಂಚನ ಜೊತೆ ಕಾಲಭೈರವ ಯುದ್ಧ ಮಾಡುತ್ತಾನೆ. ಯುದ್ಧದಲ್ಲಿ ಚುಂಚ ಶರಣಾದರೆ ಕೆಂಚ ಹತ್ಯೆಯಾಗುತ್ತಾನೆ. ಚುಂಚನು ನಾಯಿಯ ರೂಪ ತಾಳಿ ತಲೆ ಬುರುಡೆಯನ್ನು ಸ್ಪರ್ಶಿಸಲು ಯತ್ನಿಸುತ್ತಾನೆ. ಆಗ ತಲೆ ಮಾಯವಾಗುತ್ತದೆ. ಕಾಲಭೈರವನ ವರದಿಂದ ಚುಂಚನು ಅಲ್ಲೇ ನೆಲೆ ನಿಂತು ಶ್ವಾನವನ್ನು ತನ್ನ ವಾಹನವಾಗಿ ಪಡೆಯುತ್ತಾನೆ. ಪಾಪ ಪರಿಹಾರವಾಗಿ ಕಾಲಭೈರವನು ಶಾಂತರೂಪಿಯಾಗುತ್ತಾನೆ. ಮಂಟಪದಲ್ಲಿ ಬೃಹತ್ ಶ್ವಾನ, ಕ್ಷೇತ್ರ ಪಾಲಕರಾದ ಚುಂಚ ಮತ್ತು ಕೆಂಚರ ಭಾರಿ ಕಲಾಕೃತಿಗಳು ಗಮನ ಸೆಳೆಯಲಿವೆ. ಜೊತೆಗೆ ಕಾಲಭೈರವನ ಉಗ್ರರೂಪ ಮತ್ತು ಶಾಂತ ಸ್ವರೂಪ ಮಂಟಪಕ್ಕೆ ಕಳೆ ನೀಡಲಿದೆ.
ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಈ ನಾಡಹಬ್ಬದಲ್ಲಿ ಶ್ರೀ ಕೋದಂಡರಾಮ ದೇವಾಲಯ ಸತತ ಐವತ್ತೊಂದು ವರ್ಷಗಳಿಂದ ವಿಭಿನ್ನ ರೀತಿಯಲ್ಲಿ ಕಥಾ ಸಾರಾಂಶದ ಒಂದು ಬಹುಮಾನದ ಮುಂಚೂಣಿಯಲ್ಲಿ ನಾವೊಂದು ಮಂಟಪ ತಯಾರಿಕೆಯಲ್ಲಿ ನಾವು ತೊಡಗಿರ್ತೇವೆ. ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಜನ ಕಾರ್ಯಕರ್ತರು ನಮ್ಮ ಈ ಒಂದು ಸಮಿತಿಯಲ್ಲಿ ಹಗಲಿರುಳು ದುಡಿದು ಒಂದು ಕನಿಷ್ಠ ಒಂದು ಎರಡೂವರೆ ಮೂರು ತಿಂಗಳಿಂದ ಈ ಒಂದು ಕೆಲಸ ಮಾಡ್ತಾ ಬಂದಿದ್ದೇವೆ. ಮಳೆಯ ಪ್ರಭಾವದಿಂದ ಏನೋ ಸ್ವಲ್ಪ ಕೆಲಸ ಕಮ್ಮಿ ಆಗ್ತಿದೆ, ಸ್ಲೋ ಆಗ್ತಿರ್ಬೋದು. ಮಳೆ ಬಿಟ್ಟು ಆದಷ್ಟು ಬೇಗ ಎಲ್ಲ ಕೆಲಸ ಕಾರ್ಯ ಮುಗೀತದೆ ಅಂತ ಅಂದ್ಕೊಂಡಿದ್ವಿ. ಇನ್ನು ವರುಣ ದೇವನ ಕೃಪೆ ಆಗಬೇಕು. ಹಾಗೆಯೇ ನಾವು ಈ ಬಾರಿ ಒಂದು ವಿಶೇಷವಾದ ಕಥಾ ಸಾರಾಂಶವನ್ನು ನಾವು ನಮ್ಮ ನಾಡಿನ ಜನತೆಗೆ ನೀಡಲಿಕ್ಕೆ ಬಯಸ್ತೇವೆ. ಅದರಂತೆ ಈ ಬಾರಿ ನಾವು ಕರ್ನಾಟಕದ ಸುಪ್ರಸಿದ್ಧ ಕ್ಷೇತ್ರವಾದಂತಹ ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿರುವಂತಹ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಕಾಲಭೈರವ ಮಹಾತ್ಮೆಯನ್ನು ನಾವು ಈ ವರ್ಷ ಮಂಟಪದಲ್ಲಿ ಅಳ ಅಳವಡಿಸ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ವಿ. ಅದೇ ರೀತಿ ಶಿವಪುರಾಣದಿಂದ ಆಯ್ದಂತಹ ಒಂದು, ಎರಡು ಮತ್ತು ಎಂಟನೇ ಅಧ್ಯಾಯದಿಂದ ಆದ ಆಯ್ದಂತಹ ಕಥಾ ಸಾರಾಂಶವನ್ನು ಈ ಬಾರಿ ನಾವು ಮಂಟಪದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಸುಮಾರು ಹದಿನಾರರಿಂದ ಹದಿನೇಳು ಫಿಗರ್ಸ್ ನಮ್ಮ ಈ ಬಾರಿ ಮಂಟಪದಲ್ಲಿ ನಾವು ಅಳವಡಿಸ್ಕೊಳ್ತಾ ಇದ್ದೀವಿ. ಹಾಗೆ ವಿಗ್ರಹಗಳನ್ನ ಮೈಸೂರಿನ ನಾ ಮಹಾದೇವ್ ಮತ್ತು ಮಕ್ಕಳು ವಿಗ್ರಹ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಸ್ಥಳೀಯ ನಮ್ಮ ಸಮಿತಿ ಸದಸ್ಯರು ಕೂಡ ವಿಗ್ರಹಗಳನ್ನ ಕೆಲಸ ಮಾಡಲು ನಿರತರಾಗಿದ್ದಾರೆ. ಹಾಗೆ ಚಾಲನಾ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಹೇಮರಾಜ್ ಅವರು ಎಲ್ಲ ವಿಗ್ರಹಗಳಿಗೆ ಚಾಲನವನ್ನು ನೀಡಲಿದ್ದಾರೆ. ಹಾಗೆ ನಮ್ಮ ಸಮಿತಿ ಸದಸ್ಯ ಕಲಾವಿದ ಆದಂಥ ಶ್ರೀಯುತ ಮಂಜಿಯವರು ಎಲ್ಲ ಆರ್ಟಿಸ್ಟ್ ವರ್ಕ್ಗಳೇನಿದೆ ಅದೆಲ್ಲ ಮಂಜಿಯವರು ಮಾಡ್ತಾ ಇದ್ದಾರೆ. ಮತ್ತು ನಾವು ದಿಂಡಿಗಲ್ನ ಫಿಲೆಕ್ಸ್ ಎಂಬ ಹೊಸ ಬೋರ್ಡು, ಹೊಸ ವಿನ್ಯಾಸ ಮಾಡ್ಕೊಂಡಿದ್ದಾರೆ. ಹೊಸ ಥರ ಇರಬೇಕು ಬೋರ್ಡ್ನಲ್ಲಿ ಕೂಡ, ಲೈಟಿಂಗ್ ಬೋರ್ಡ್ ಅಂತೇಳಿ ಹೊಸ ಬೋರ್ಡನ್ನು ಕೂಡ ನಾವು ಈ ಸಲ ಒಂದು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ಸೌಂಡ್ ನಮ್ಮ ಸ್ಕೈ ಡ್ರಾಪ್ ಅಂತೇಳಿ ಒಂದು ಸೌಂಡ್ ಕೂಡ ಧ್ವನಿವರ್ಧಕ, ಹಿನ್ನೆಲೆ ಧ್ವನಿಗೋಸ್ಕರ ಒಳ್ಳೆಯ ಧ್ವನಿಯನ್ನು ನಾವು ಈ ಸಲ ತೋರಿಸ್ತಾ ಇದ್ದೀವಿ. ಅದು ಸರ್ಕಾರದ ಏನು ನಮ್ಮ ಇಲಾಖೆಯವರ ಸುತ್ತೋಲೆ ಇದೆ, ಇಷ್ಟೇ ಹಾಕಬೇಕು, ಇಷ್ಟೇ ಸೌಂಡ್ ಹಾಕಬೇಕು ಅಂತ ಏನಿದೆ, ಅದೇ ರೀತಿ ನಾವು ಕಾನೂನುಬದ್ಧವಾಗಿ ನಾವು ಈ ಬಾರಿ ಸೌಂಡನ್ನು ಅಳವಡಿಸಿದ್ವಿ. ಮತ್ತು ಎರಡು ಟ್ರ್ಯಾಕ್ಟರ್, ಇವೆಲ್ಲ ನಿಮಗೆ ತಮಗೆಲ್ಲ ಗೊತ್ತಿರೋ ಎರಡು ಟ್ರ್ಯಾಕ್ಟರ್ ನಾವು ಬಳಕೆ ಮಾಡ್ಕೊಳ್ತಾ ಇದ್ದೀವಿ. ಅದರಂತೆ ಸುಮಾರು ಇಪ್ಪತ್ತೆರಡು ಲಕ್ಷದ ವೆಚ್ಚದಲ್ಲಿ ಒಂದು ಅದ್ಧೂರಿಯ ಮಂಟಪ ಈಗಾಗಲೇ ತಯಾರಿಕೆ ಆಗ್ತಾ ಇದೆ. ಇದರ ಇದರ ನಮ್ಮ ಈ ಒಂದು ಶೋಭಾಯಾತ್ರೆಯ ಮಂಟಪದ ಸಮಿತಿಯ ಅಧ್ಯಕ್ಷರಾಗಿ ಶ್ರೀಯುತ ಆನಂದ್ ಅವರು ಕಾರ್ಯನಿರ್ವಹಿಸ್ತಿದ್ದಾರೆ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀಯುತ ವಿಜಯ್ ಅವರು ಕಾರ್ಯನಿರ್ವಹಿಸ್ತಿದ್ದಾರೆ. ಹಾಗೆ ಉಪಾಧ್ಯಕ್ಷರುಗಳಾಗಿ ಜಯಕುಮಾರ್ ಮತ್ತು ಗಿರೀಶ್ ಭೀಮಯ್ಯ, ಸುಬ್ರಹ್ಮಣಿ, ಹೀಗೆ ನಮ್ಮ ನಮ್ಮ ಸಮಿತಿಯ ಯುವಕರನ್ನು ಒಂದು ಒಂದು ರೀತಿ ಯುವ ತಂಡವನ್ನು ಒಂದು ನಾವು ಈ ಈ ಬಾರಿ ನಮ್ಮ ದಸರಾ ಸಮಿತಿಯಲ್ಲಿ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ನಮ್ಮ ಹಿರಿಯರು, ನಮ್ಮ ದೇವಾಲಯದ ಟ್ರಸ್ಟ್ನ ಪದಾಧಿಕಾರಿಗಳು, ಸಮಿತಿ ಪದಾಧಿಕಾರಿಗಳೆಲ್ಲ ಸಹಕಾರ ಕೊಟ್ಟು ಒಂದು ಅದ್ಧೂರಿ ಶೋಭಾಯಾತ್ರೆಯ ಮಂಟಪಕ್ಕೆ ನಮ್ಮ ಹಗಲಿರುಳು ದುಡಿದು ಒಂದು ಮಂಟಪ ಶೋಭಾಯಾತ್ರೆ ಚೆನ್ನಾಗಿ ಬರಬೇಕು ಮತ್ತು ನಾಡಿನ ಜನತೆಗೆ ವಿಶೇಷವಾದ ಒಂದು ಕಲಾಕೃತಿಗಳ ಪರಿಚಯ ಮಾಡಿಸ್ಕೊಟ್ಟಿದ್ವಿ ಹಿಂದೆ ಕೂಡ. ಈ ಬಾರಿ ಕೂಡ ವಿಶೇಷ ಕಲಾಕೃತಿ ಮತ್ತು ವಿಶೇಷ ಒಂದು ಕಥಾ ಸಾರಾಂಶವನ್ನು ನಾವು ಹೊರತರ್ತೀವಿ.